ಹಲೋ ವೀಕ್ಷಕರೇ, ಇವತ್ತು ಬನ್ನಿ ಸ್ನೇಹಿತರೆ, ಒಂದು ಸೂಪರ್ ಆಗಿರುವಂಥ ಮನೆ ಮದ್ದು ತೋರಿಸ್ಕೊಡ್ತೀನಿ ಸ್ನೇಹಿತರೆ. ನಿಮಗೂ ಕೂಡ ಸಂಧಿವಾತ, ಮೊಳಕಾಲು ನೋವು ಈ ಥರ ಸಮಸ್ಯೆ ಇದ್ದರೆ, ಚಳಿಗಾಲ ಆದ್ರ ಮೇಲೆ ತುಂಬಾ ಸಮಸ್ಯೆ ಕಾಡ್ತಾ ಇರೋರಿದ್ದರೂ ಕೂಡ ಇದನ್ನು ಟ್ರೈ ಮಾಡಿಬಿಡಿ. ಹಾಗೆ ಸ್ನೇಹಿತರೆ ನೋಡಿ, ದಪ್ಪ ಆಗ್ತಾ ಆಗ್ತಾ ನಮ್ಮ ಕಾಲುಗಳು, ಮೊಳಕಾಲು ನೋವುಗಳು ತುಂಬಾ ನಮ್ಮ ಶರೀರದಲ್ಲಿ ನೋಡ್ತಾ ಇರ್ಬೋದು. ಕೊಬ್ಬಿನ ಅಂಶ ಬೆಳೆದ ತಕ್ಷಣ ನಮ್ಮ ಶರೀರದಲ್ಲಿ ಕಾಲು ನೋವು, ಮೊಳಕಾಲು ನೋವು ಇವೆಲ್ಲ ಕೂಡ ಬರ್ತಾ ಹೋಗುತ್ತೆ. ಹಾಗಾದರೆ ನಾವು ಕೂಡ ಇದನ್ನು ಯಾವ ರೀತಿಯಾಗಿ ಮನೆ ಮದ್ದು ಯೂಸ್ ಮಾಡಿ ಕಡಿಮೆ ಮಾಡ್ಕೋಬೋದಂತ ನೋಡೋಣ ಬನ್ನಿ ಸ್ನೇಹಿತರೆ. ಇವತ್ತು ಫಸ್ಟಿಗೆ ತೋರಿಸ್ತಾ ಇರುವಂಥ ರೀತಿಯಲ್ಲಿ ನೀವು ಕೂಡ ಟ್ರೈ ಮಾಡ್ಬೋದು. ಇವಾಗ ಒಂದು ಸಣ್ಣದಾಗಿರುವಂಥ ಬಟ್ಲು ತೊಗೊಂಡಿದ್ದೀನಿ ಸ್ನೇಹಿತರೆ. ಬಟ್ಲಲ್ಲಿ ಫಸ್ಟಿಗೆ ತೊಗೊಳ್ತಾ ಇರುವಂಥದ್ದು ಅರಿಶಿಣದ ಪುಡಿ. ನೋಡಿ, ನಮ್ಮ ಕಾಲನ್ನು ಯೂಸ್ ಮಾಡುವಂಥದ್ದು ಬೆಸ್ಟ್ ಹೋಮ್ ರೆಮಿಡಿ ಅಂದರೆ ನೋಡಿ, ಇದನ್ನು ನಮ್ಮ ಮನೆ ಮದ್ದು ಥರ ಕೆಲಸ ಮಾಡುವಂಥದ್ದು ಅರಿಶಿಣದ ಪುಡಿ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಮ್ಮ ಕಾಲು ನೋವಾಗಲಿ, ಕೈ ನೋವಾಗಲಿ, ನಮ್ಮ ಶರೀರದಲ್ಲಿ ಎಷ್ಟು ವರ್ಕ್ ಆಗುವಂಥದ್ದು ಅರಿಶಿಣ ಪುಡಿ ಅಂದರೆ ಕೇಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ನಾವು ದಿನನಿತ್ಯ ಸೇವನೆ ಮಾಡಿದ್ರೂ ಕೂಡ ಅದು ಒಳ್ಳೆಯದು ಸ್ನೇಹಿತರೆ. ಹಾಗಾಗಿ ನೀವು ಕೂಡ ಇದನ್ನು ಅರಿಶಿಣದ ಪುಡಿ ಸೇವನೆ ಮಾಡ್ಬೋದು. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಅರಿಶಿಣದ ಪುಡಿ ಸೇವನೆ ಮಾಡೋದ್ರಿಂದ ನಮಗೆ ಆ್ಯಸಿಡಿಟಿ ತ್ರಾಸ ಆಗೋದಿಲ್ಲ ಸ್ನೇಹಿತರೆ. ಇವಾಗ ನಾವು ಮೊಳಕಾಲು ನೋವಿಗೆ ಯಾವ ರೀತಿಯಾಗಿ ಯೂಸ್ಫುಲ್ಲಾಗಿ ಮಾಡ್ಕೋಬೋದಂತ ನೋಡಿಬಿಡಿ. ಇವಾಗ ಒಂದು ಚಮಚದಷ್ಟು ಅರಿಶಿಣದ ಪುಡಿಗೆ ನಾನು ಪಟಿಕ ತೊಗೊಂಡಿದ್ದೀನಿ ಸ್ನೇಹಿತರೆ. ಪಟಿಕ ಅಂತೀವಿ. ಈ ಪಟಿಕ ಕೂಡ ನಮ್ಮ ಮೊಳಕಾಲು ನೋವನ್ನು ಮಾಯ ಮಾಡುವಂಥ ಕೆಲಸ ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ನೋಡಿ, ಸ್ವಲ್ಪ ಅಂದರೆ ಒಂದು ಚಿಟಿಕೆಯಷ್ಟು ನಮಗೆ ಪಟಿಕ ಬೇಕಾಗುತ್ತೆ. ಅದು ಪಟಿಕ ನಾನು ಈ ಥರ ತುರ್ಕೊಂಡು ತೊಗೊಳ್ತಾ ಇದ್ದೀನಿ. ನೀವು ಕೂಡ ಪರ್ಫೆಕ್ಟಾಗಿ ಇದೇ ರೀತಿ ಮೆಥಡ್ನಲ್ಲಿ ಮಾಡ್ಕೊಳ್ಳೇಬೇಕಾಗುತ್ತೆ. ಯಾಕಂದರೆ ನಾವು ಮೊಳಕಾಲು ನೋವು ತುಂಬಾ ಆಗ್ತಾಯಿದೆ, ಸಂಧಿವಾತ, ನಮ್ಮ ಕಾಲು ನೋವು ಈ ಥರ ಇದ್ದೇ ಇರುತ್ತೆ ಅಂದವರು ಈ ಟ್ರಿಕ್ ಖಂಡಿತವಾಗಿ ಫಾಲೋ ಮಾಡಿಬಿಡಿ. ಇವಾಗ ಫಸ್ಟಿಗೆ ಏನು ತೊಗೊಂಡಿದ್ದೀನಿ, ಅರಿಶಿಣದ ಪುಡಿ, ಆಮೇಲೆ ಪಟಿಕ. ಇವಾಗ ನಾನು ತಗೊಳ್ತಾ ಇರೋಂಥದ್ದು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ನಮ್ಮ ಶರೀರಕ್ಕೆ ಹೀಟಾಗಿಡುತ್ತೆ ಸ್ನೇಹಿತರೆ. ನಾವು ಇವಾಗ ಸಂಧಿವಾತ ಆಗುವಂಥ ಸಮಸ್ಯೆ ಏನಂದರೆ, ಚಳಿಗಾಲ ಆದಮೇಲೆ ನಮಗೆ ಸಂಧಿವಾತ ತುಂಬಾ ಆಗುತ್ತೆ. ಹಾಗಾದರೆ ನಾವು ಇದಕ್ಕೆ ಮೈಯಾಗಲಿ ಕಾಲುಗಳಿಗಾಗಲಿ ಹೀಟ್ ಎಷ್ಟು ಇಡ್ತೀವಿ, ನಮ್ಮ ಕಾಲುಗಳು ನೋವು ಆಗಲ್ಲ ಸ್ನೇಹಿತರೆ. ಹಾಗಾಗಿ ನಾನಿವಾಗ ಹೀಟಾಗಿಡುವಂಥದ್ದು ಏನಪ್ಪ ಅಂದರೆ ನೋಡ್ತಾ ಇರ್ಬೋದು ಬೆಳ್ಳುಳ್ಳಿ. ಹಾಗಾದರೆ ಎರಡೇ ಎರಡು ಬೆಳ್ಳುಳ್ಳಿ ಸಾಕಾಗುತ್ತೆ ನೋಡಿ. ನೀವು ನಿಮ್ಮ ಕಾಲು ನೋವು ಜಾಸ್ತಿ ಆಗ್ತಾ ಇದೆ ಅಂದಾಗ ಇದನ್ನು ಒಂದು ಸರ್ತಿ ನಿಮ್ಮ ಕಾಲಿಗೆ ಅಪ್ಲೈ ಮಾಡಿದ್ರೆ ಸಾಕು ಸ್ನೇಹಿತರೆ. ಬೆಳಗ್ಗೆವರೆಗೆ ನಿಮ್ಮ ಕಾಲು ನೋವು ಎಷ್ಟೇ ಇರಲಿ, ಎಷ್ಟು ರಿಲ್ಯಾಕ್ಸ್ ಆಗುತ್ತೆ, ಎಷ್ಟು ಕಡಿಮೆ ಆಗುತ್ತೆ ಅಂತ ನೀವು ಯೂಸ್ ಮಾಡಿದ್ಮೇಲೆ ನಿಮಗೂ ಕೂಡ ಅರ್ಥವಾಗುತ್ತೆ. ಇವಾಗ ನೋಡಿ, ಒಂದು ಹಿಡೀ ಸಣ್ಣದಷ್ಟು ಶುಂಠಿ ತೊಗೊಂಡಿದ್ದೀನಿ, ಜಾಸ್ತಿ ಏನಿಲ್ಲ. ಆ ಶುಂಠಿ ಕೂಡ ಹೀಟಾಗಿಡುತ್ತೆ ಸ್ನೇಹಿತರೆ. ಹಾಗಾಗಿ ಶುಂಠಿ ಸ್ವಲ್ಪನೇ ಸ್ವಲ್ಪ ತೊಗೋಬೇಕು. ಇದು ಮನೆ ಮದ್ದು ಸ್ನೇಹಿತರೆ. ನಾವು ಮನೆಯಲ್ಲಿರುವಂಥದ್ದು ಯೂಸ್ ಮಾಡೋ ರೀತಿಯೇ ನಮಗೆ ನಮ್ಮ ಕಾಲು ನೋವನ್ನು ಕಡಿಮೆ ಮಾಡ್ಕೋಬೋದು ನೋಡಿ. ಇವಾಗ ಇವೆಲ್ಲ ಕೂಡ ಫಸ್ಟಿಗೆ ಮಿಕ್ಸ್ ಮಾಡ್ಕೊಬೇಕು. ಇವಾಗ ಅರಿಶಿನ ಆಯಿತು, ಪಟಿಕ ಆಯಿತು, ಮತ್ತು ಬೆಳ್ಳುಳ್ಳಿ, ಶುಂಠಿ ಎಲ್ಲ ಕೂಡ ಮಿಕ್ಸ್ ಮಾಡಿದ್ದೀನಿ. ಇನ್ನೊಂದು ಮನೆ ಮದ್ದು ಥರ ಯೂಸ್ ಮಾಡುವಂಥದ್ದು ಏನಪ್ಪ ಅಂದರೆ ನೋಡಿ, ತೋರಿಸ್ತಾ ಇದ್ದೀನಿ. ಇದು ಏನಂದರೆ ಸ್ನೇಹಿತರೆ, ನಾನು ತಗೊಂಡ್ರಂಥದ್ದು ನಾನು ತಗೊಂಡಿರೋಂಥದ್ದು ಔಡಲೆಣ್ಣೆ ಸ್ನೇಹಿತರೆ. ಇದು ನಿಮಗೆ ಬೇಕಾದರೆ ಮೆಡಿಕಲ್ನಲ್ಲಿ ಸಿಕ್ಕೇ ಸಿಗುತ್ತೆ, ಇದನ್ನು ನಾವು ತೊಗೊಂಡು ಬರ್ಬೋದು. ಈ ಔಡಲೆಣ್ಣೆ ನಮ್ಮ ಕಾಲಿಗೆ ಹೀಟಾಗಿಡುತ್ತೆ, ನಮ್ಮ ಕಾಲು ನೋವಿಗೆ ಇದು ಹಾಗೆ ಕೂಡ ನಾವು ಕಾಲು ನೋವಿಗೆ ಒರೆಸ್ಕೊಂಡ್ಬಿಟ್ರೆ ಸಾಕು, ನಮ್ಮ ಕಾಲು ನೋವು ಕಡಿಮೆ ಆಗುತ್ತೆ. ಹಾಗಾಗಿ ನಾವು ಇವಾಗ ಇದಕ್ಕೆ 1.5 ಸ್ಪೂನಷ್ಟು ಔಡಲೆಣ್ಣೆ ಹಾಕ್ತಾಯಿದ್ದೀವಿ. ಈ ಥರ ನಾವು ಎಣ್ಣೆ ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಂಡು ತಗೋಬೇಕು. ಇದು ಮನೆ ಮದ್ದು, ನಮ್ಮ ಅಜ್ಜಿ ಆವಾಗಿನ ಕಾಲದಲ್ಲಿ ಯೂಸ್ ಮಾಡ್ತಾಯಿದ್ರಂತೆ, ಹಾಗಾಗಿ ಅವರು ಕೂಡ ಹೇಳಿಕೊಟ್ರು, ಹಾಗಾಗಿ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ, ಇವೆಲ್ಲ ಕೂಡ ಮಿಶ್ರಣ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾನಿದು ಸ್ಟೋವ್ ಮೇಲೆ ಇಟ್ಕೊಂಡು ಸ್ವಲ್ಪ ಕಾಯಿಸಬೇಕಾಗತ್ತೆ. ಔಡಲೆಣ್ಣೆಯಲ್ಲಿ ತುಂಬಾ ಜಿಗಿ ಅಂಶ ಜಾಸ್ತಿ ಇರುತ್ತೆ ಸ್ನೇಹಿತರೆ, ಹಾಗೆ ಹೀಟ್ ಅಂಶ ಕೂಡ ತುಂಬಾ ಇರುತ್ತೆ ಸ್ನೇಹಿತರೆ. ನಮ್ಮ ಮೊಳಕಾಲು ನೋವಾಗಲಿ, ನಮ್ಮ ಹಿಂಬಡಿ ನೋವಾಗಲಿ ಇದಕ್ಕೆ ಯೂಸ್ ಮಾಡಿದ್ರೆ ಸಾಕು, ತುಂಬಾ ಬೇಗನೆ ನಮ್ಮ ಮೊಳಕಾಲು ನೋವು, ಹಿಂಬಡಿ ನೋವು ಎಲ್ಲನೂ ಕೂಡ ಕಡಿಮೆ ಮಾಡುತ್ತೆ ಸ್ನೇಹಿತರೆ. ಹಾಗೆ ನಾವು ಇದನ್ನು ಸೇವನೆ ಮಾಡಿದ್ರೂ ಕೂಡ ಏನಾಗಲ್ಲ ಸ್ನೇಹಿತರೆ. ಸೇವನೆ ಮಾಡುವಂಥ ರೀತಿ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥದ್ದು, ಇದು ಕೂಡ ನಿಮಗೆ ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಹಾಗಾದರೆ ನೋಡಿ, ಫಸ್ಟಿಗೆ ಇವಾಗ ಸ್ಟೋವ್ ಮೇಲೆ ಇಟ್ಕೊಂಡು ಸ್ವಲ್ಪ ಸಣ್ಣ ಫ್ಲೇಮಲ್ಲಿ ನಾನು ಇದು ರೀತಿ ಕಲಿಸ್ತಾ ಇದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ನಮಗೆ ಬೆಳ್ಳುಳ್ಳಿ ಹಾಕಿದ್ದೀವಿ, ಅದು ಶುಂಠಿ ಹಾಕಿರ್ತೀವಿ, ಎಲ್ಲ ಕೂಡ ಎಣ್ಣೆಲಿ ಇಳ್ಕೊಳ್ಳುತ್ತೆ. ಆವಾಗ ನಮಗೆ ಎಣ್ಣೆ ಪವರ್ಫುಲ್ಲಾಗಿ ರೆಡಿಯಾಗಿರುವಂಥ ಪೇಸ್ಟ್ ರೆಡಿಯಾಗುತ್ತೆ. ಈ ಪೇಸ್ಟನ್ನು ಕೂಡ ನಾವು ಯಾವ ರೀತಿಯಾಗಿ ಯೂಸ್ ಮಾಡಬೇಕಂತ ನೋಡಿಬಿಡಿ. ನಾನು ಇವಾಗ ಒಂದು ಕಾಟನ್ ತೊಗೊಂಡಿದ್ದೀನಿ ಸ್ನೇಹಿತರೆ. ಕಾಟನಲ್ಲಿ ಈ ರೀತಿ ಸ್ವಲ್ಪ ಉದ್ದವಾಗಿರುವಂಥ ಕಾಟನ್ ತೊಗೋಬೇಕು. ನನಗೆ ಮೊಳಕಾಲು ನೋವು ತುಂಬಾ ಆಗ್ತಾಯಿದೆ, ಹೇಳೋಕ್ಕಾಗ್ತಾಯಿಲ್ಲ, ಕೂತ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ ಅಂದವರು ಈ ಮೆಥಡ್ ಒಂದು ಸರ್ತಿ ಟ್ರೈ ಮಾಡಿಬಿಡಿ, ನಿಮ್ಮ ಮೊಳಕಾಲು ನೋವು ಮಾಯ ಮಾಡ್ಕೊಂಡ್ಬಿಡಿ ಸ್ನೇಹಿತರೆ. ಯಾವುದೇ ಕೆಮಿಕಲ್ ಇರುವಂಥದ್ದು ಏನೂ ಕೂಡ ಯೂಸ್ ಮಾಡ್ದೇ ನಾವು ನ್ಯಾಚುರಲ್ ರೀತಿಯಾಗಿ ಮಾಡಿರುವಂಥದ್ದು. ಇವಾಗ ಒಂದು ಕಾಟನ್ ತೊಗೊಂಡಿದ್ದೀನಿ ವೀಕ್ಷಕರೇ. ಇದನ್ನು ಬಿಸಿ ಬಿಸಿ ಇರುವಾಗಲೇ ನಾವು ಇದೆಲ್ಲ ಕೂಡ ಪ್ರೊಸೆಸಿಂಗ್ ಬೇಗ ಬೇಗ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ನಮ್ಮ ಮೊಳಕಾಲು ನೋವಿಗೆ ಕೂಡ ಆ ಜಾಸ್ತಿ ಬೇಗನೆ ಯೂಸ್ ಆಗಬೇಕಂದ್ರೆ ಈ ಥರ ಬಿಸಿ ಇರುವಾಗಲೇ ಇದನ್ನು ನಾವು ಪೂರ್ತಿಯಾಗಿ ಬೇಗ ಬೇಗ ಮಾಡ್ಕೊಂಡ್ಬಿಡಿ. ಇವಾಗ ನೋಡಿ, ಕಾಟನ್ ಮೇಲೆ ಹಾಕಿದ್ದೀನಿ, ಹಾಕಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಂಡ್ಬಿಡಿ. ಕಾಣಿಸ್ತಾ ಇರ್ಬೋದು, ಈ ಥರ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಂಡು ಬಿಟ್ಟಿದ್ದೀನಿ. ಇವಾಗ ಇದು ಸ್ಪ್ರೆಡ್ ಮಾಡ್ಕೋಬೇಕು, ಎಲ್ಲ ಕಾಟನ್ಗೆ ಎಲ್ಲ ಕಡೆ ಅಂಟಿಸ್ಕೋಬೇಕು. ಈ ಥರ ಅಂಟಿಸ್ಕೊಂಡ್ವಿ ಅಂದರೆ ನಾವು ಕಾಲಿಗೂ ಕೂಡ ಹಚ್ಕೊಂಡಾಗ ನಮಗೆ ಯೂಸ್ಫುಲ್ ಆಗುತ್ತೆ. ಅದು ಯಾವ ರೀತಿ ಅಂತ ನೋಡಿಬಿಡಿ ಹೇಳ್ತೀನಿ. ನಾವು ಇದೇ ಆಲ್ರೆಡಿ ಪೇಸ್ಟ್ ಮಾಡಿರುವಂಥದ್ದು ಹೋಗಿ ಕಾಲಿಗೆ ಹಚ್ಚಿದ್ರೆ ನಮಗೆ ಕಾಲಿಗೆ ಅಂಟ್ಕೊಳ್ಳಲ್ಲ ಬೇಗನೆ. ಹಾಗಾಗಿ ಈ ಥರ ರೆಡಿ ಮಾಡ್ಕೊಂಡ್ಬಿಡಿ. ನೋಡಿ ಸ್ನೇಹಿತರೆ, ಮೊಳಕಾಲು ನೋವು ತುಂಬಾ ಆಗ್ತಾಯಿದೆ. ನೋಡಿ, ಈ ಥರ ಜಾಯಿಂಟ್ ಪೇನ್, ಮೊಳಕಾಲು ನೋವು, ಸಂಧಿವಾತ ಸಮಸ್ಯೆ ಬಂದೇ ಬರುತ್ತೆ. ಯಾಕಂದರೆ ಸ್ವಲ್ಪ ಕೂಡ ದಪ್ಪ ಇದ್ರಂದರೆ ಈ ಥರ ಸಮಸ್ಯೆ ಜಾಸ್ತಿ ಜನರಿಗೆ ಬರ್ತಾ ಹೋಗುತ್ತೆ. ಇವರಿಗೆ ಮೊಳಕಾಲು ನೋವು ತುಂಬಾ ಆಗ್ತಾ ಇರುವಂಥದ್ದು. ಹಾಗಾಗಿ ನಾನಿವಾಗ ಮೊಳಕಾಲು ನೋವಿಗೆ ಈ ಥರ ಮನೆ ಮದ್ದು ಟ್ರೈ ಮಾಡಿದ್ದೀನಿ ನೋಡಿ. ಇವಾಗ ಫಸ್ಟಿಗೆ ಈ ಥರ ಮೊಳಕಾಲು ನೋವು, ಜಾಯಿಂಟ್ ಪೇನ್ ಎಲ್ಲಿ ಜಾಸ್ತಿ ನೋವು ಆಗ್ತದೆ ಅವರಿಗೆ ಫಸ್ಟಿಗೆ ಕೇಳಬೇಕು, ಇಲ್ಲಿನ ಇಲ್ಲಿನ ಅಂತ ಕೇಳಿಕೊಂಡು ನಾವು ಇದನ್ನು ಮೆಥಡ್ ನಾವು ರೆಡಿ ಮಾಡಿರುವಂಥದ್ದು ಯೂಸ್ ಮಾಡಬೇಕಾಗತ್ತೆ.
ಇವಾಗ ನೋಡಿ, ಮೊಳಕಾಲು ನೋವು ಯಾವ ರೀತಿ ಅಂದರೆ ಸ್ವಲ್ಪ ಜಾಸ್ತಿ ಜನರಿಗೆ ಮೊಳಕಾಲು ನೋವು ಅಂದರೆ ಸಂಧಿವಾತದಿಂದ ಕೂಡ ಬರುತ್ತೆ. ಜಾಸ್ತಿ ಮೈ ನೋಡಿ ದಪ್ಪ ಇರೋರು ಕೂಡ ಇದ್ದರೆ ಮೈ ಭಾರ ಇರೋದ್ರಿಂದ ಕೂಡ ಮೊಳಕಾಲು ನೋವು ಬರುತ್ತೆ. ಹಾಗಾಗಿ ಅವರಿಗೆ ಕೇಳಿಕೊಂಡು ನೀವು ಈ ಮೆಥಡ್ ರೆಡಿ ಮಾಡಿ. ಇವಾಗ ನೋಡಿ, ಇವರಿಗೆ ಮೊಳಕಾಲು ನೋವು ಇಲ್ಲಿ ಜಾಸ್ತಿ ಆಗ್ತಾಯಿದೆ ಅಂದಾಗ ನಾನು ಇದನ್ನು ಕಾಟನಲ್ಲಿ ಎಲ್ಲ ಕೂಡ ಹಚ್ಕೊಂಡಿರೋಂಥ ಪೇಸ್ಟನ್ನು ಈ ಥರ ಮೇಲುಗಡೆ ಅಂಟಿಸ್ಕೊಂಡು ಬಿಡಬೇಕು. ಅಂಟಿಸ್ಕೊಂಡು ಬಿಟ್ವಿ ಅಂದರೆ ಅಲ್ಲಿಗೆ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಮತ್ತು ಸ್ವಲ್ಪ ಪ್ರೆಸ್ ಈ ಥರ ಪ್ರೆಸ್ ಮಾಡಬೇಕು, ಅದು ಅಲ್ಲೇ ಅಂಟ್ಕೊಂಡು ಬಿಡುತ್ತೆ. ಆಮೇಲೆ ಈ ಥರ ಒಂದು ಬಟ್ಟೆ ತಗೊಂಡು ಈ ಥರ ಪ್ರೆಸ್ ಮಾಡಿರುವಂಥದ್ದು ಪೂರ್ತಿಯಾಗಿ ಒತ್ತಿ ಕಟ್ಟಬೇಕು. ಈ ಥರ ಕಟ್ಕೊಂಡು ನೀವು ರಾತ್ರಿ ಪೂರ್ತಿಯಾಗಿ ಬಿಟ್ಟರೆ ನಮಗೆ ಎಷ್ಟು ಬೇಗನೆ ನಮ್ಮ ಮೊಳಕಾಲು ನೋವು ಕಡಿಮೆ ಆಗುತ್ತೆ ಅಂತ ನೋಡಿಬಿಡಿ. ಈ ಥರ ಕಾಟನ್ ಬಟ್ಟೆಯಲ್ಲಿ ಕಟ್ತೀವಲ್ವ, ಅದು ಉದುರು ಹೋಗಲ್ಲ ಸ್ನೇಹಿತರೆ, ಬೆಳಗ್ಗೆವರೆಗೂ ಕೂಡ ಹಾಗೇ ಇರುತ್ತೆ. ಬೆಳಗ್ಗೆ ತೆಗೆದು ವಾಶ್ ಮಾಡ್ಬೋದು. ಇದೇ ರೀತಿಯಲ್ಲಿ ನೀವು ವಾರದಲ್ಲಿ 2 ಸರ್ತಿ ಮಾಡಿಬಿಡಿ, ನಿಮ್ಮ ಮೊಳಕಾಲು ನೋವು ಒಂದೇ ವಾರಕ್ಕೆ ರಿಸಲ್ಟ್ ಸಿಕ್ಬಿಡುತ್ತೆ. ಹಾಗಿದ್ರೆ ಯೂಸ್ ಮಾಡಿ ನೋಡಿ, ಯೂಸ್ಫುಲ್ ಆದರೆ ನಮ್ಮ ವಿಡಿಯೋಗೂ ಕೂಡ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದ ಎಲ್ರಿಗೂ ಕೂಡ ಸ್ನೇಹಿತರೆ.